ಇದು ಹಿಂದೂಗಳಿಗೆ ಮತ್ತು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅವಮಾನ ಆಗಿದೆ. ಇದು ತಪ್ಪು ಹಿಂದೂಗಳು ಕೂಡ ಇದೆ. ಇದೇ ಒಂದು ಜಾಗದಲ್ಲಿ ಮೂರು ತಿಂಗಳಿಂದ ನಾನು ಹೇಳಿದ್ದೆ, ಮೂರು ತಿಂಗಳಿಂದ ಹೇಳಿದ್ದೆ ನಾನು, ನಮ್ಮ ರಕ್ಷಣೆ ನಾವೇ ಮಾಡ್ಕೋಬೇಕು, ಯಾವ ದೇವರು ಬರಲ್ಲ, ಯಾವ ದೇವತೆಗಳು ಬರಲ್ಲ, ಧರ್ಮಕ್ಕೆ ಹೋರಾಟ ಮಾಡಿ, ಹೆಣ್ಣಾಗ್ಲಿ ಗಂಡಾಗ್ಲಿ ಭೇದ ಭಾವ ನೋಡಬೇಡಿ ಅಂತ ಸೋಮವಾರ ಹೇಳಿದ್ದೀನಿ. ಮಂಗಳವಾರ ಕಾಶ್ಮೀರದಲ್ಲಿ ಗಂಡಸರಿಗೆ ಪ್ಯಾಂಟ್ ಬಿಚ್ಚಿ ಶೂಟ್ ಮಾಡಿದ್ದಾರೆ ಪಾಪಿಗಳು. ಕಾಶ್ಮೀರದಲ್ಲಿ ಏನ್ ನಡೀತಾ ಅವಾಗ ಕಲ್ಲು ತೂರಾಟಗಳು ಮೂವತ್ತು ವರ್ಷಗಳ ಹಿಂದೆ ಕೇಳಿದ್ವಿ. ಕರ್ನಾಟಕದ ಅದನ್ನು ನೋಡ್ತಾ ಇದ್ದೀವಿ. ಯಾರು ತಪ್ಪು? ಹಿಂದೂಗಳು ತಪ್ಪು. ಯಾಕೆ ಹಿಂದೂಗಳು ತಪ್ಪು ಅಂದ್ರೆ, ದೇಶ ಬಿಟ್ಟು ಬಂದ್ರು, ಇರೋಕೆ ಜಾಗ ಕೊಟ್ವಿ, ಅನ್ನ ಕೊಟ್ವಿ, ನೀರು ಕೊಟ್ವಿ ಎಲ್ಲರಿಗೆ. ಇವತ್ತು ನಮ್ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹಿಂದೂಗಳು ಶಾಂತಿ ದೂತರು. ಆದ್ರೆ ಕ್ರಾಂತಿ ಆಗ್ಬಿಟ್ರೆ ಯಾರು ನೋಡಲ್ಲ, ಯಾರನ್ನು ನೋಡಲ್ಲ. ಇದು ಆಲ್ರೆಡಿ ನಡೆದಿದೆ ಘಟನೆ. ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಇದೇ ತರ ಹಿಂದೂಗಳಿಗೆ ಅವಮಾನ ಮಾಡಿದಾಗ ಗತಿ ಏನಾಯ್ತು ಅವ್ರದ್ದು ಗೊತ್ತಾ ಯಾರಿಗಾದ್ರು? ಹಾ, ಅದೇ ರೀತಿ ನಡೀತದೆ, ನಡೀತಾ ಇರುತ್ತೆ. ಯಾಕಂದ್ರೆ ನಾಡದ್ರೋಹಿಗಳು, ದೇಶದ್ರೋಹಿಗಳು ಶಕುನಿಗಳಿದ್ದಂಗೆ ಅವರೆಲ್ಲ. ಅವರು ಹೊಡಿತಾರೆ, ಎಲ್ರಿಗೂ ಕಾಣಿಸುತ್ತೆ. ಕೃಷ್ಣ ಹೊಡೆದ್ರೆ ಯಾರೂ ಕಾಣಿಸಲ್ಲ, ಹಂಗ್ ಹೊಡಿತಾನೆ. ಅರ್ಥಾಯ್ತಾ? ಹೋದ್ವಾರ ಆಫ್ಘಾನಿಸ್ತಾನದಲ್ಲಿ ಏನಾಯ್ತು ಗೊತ್ತಾ ಯಾರಿಗಾದ್ರು? ಭೂಕಂಪ, ಎಷ್ಟು ಜನ ಸತ್ರು, ಬಿಲ್ಡಿಂಗ್ ಇಲ್ಲ, ಬಾಡಿನೂ ಇಲ್ಲ. ಅವ್ರು ನಮ್ ದೇಶಕ್ಕೆ ಬಂದು ನಮ್ಗೆ ದಬ್ಬಾಳಿಕೆ ಮಾಡಿದ್ರೆ, ನಮ್ಗೆ ತೊಂದರೆ ಕೊಟ್ರೆ ಅಥವಾ ಒಂದು ಹತ್ಯೆಗಳು ಮಾಡಿದ್ರೆ ಅವ್ರು ನೂರಾರು ಜನ, ಸಾವಿರ ಜನ ಸಮರ ಆಗ್ತಾರೆ. ಅದು ಕೃಷ್ಣನ್ ಕೆಲಸ. ಶಕುನಿ ಹೊಡೆದ್ರೆ ಎಲ್ರೂ ನೋಡ್ತದೆ, ಶಬ್ದ ಬರುತ್ತೆ. ಕೃಷ್ಣ ಹೊಡೆದ್ರೆ ಶಬ್ದನೂ ಬರಲ್ಲ, ನೋಡೋಕ್ಕೂ ಆಗಲ್ಲ, ಯಾವ ಕ್ಯಾಮ್ರಾಗಳು ಏನ್ ಮಾಡೋಕ್ಕಾಗಲ್ಲ, ಯಾವ ಕಾನೂನು ಕೂಡ ಎದುರುಕೊಳ್ಳಿದೆ ಅದಕ್ಕೆ. ಯಾಕಂದ್ರೆ ದೇವರ ಒಂದು ತೀರ್ಪಂಗೆ ನಾವು ಕಾನೂನಿಗೆ ಗೌರವ ಕೊಡ್ತೀವಿ, ಜಡ್ಜಿಗೆ ಗೌರವಿಸ್ತೀವಿ, ಪೊಲೀಸರಿಗೆ ಗೌರವಿಸ್ತೀವಿ. ಇದೇ ಡಿ ಜಿಯಲ್ಲಿ ಕೆ ಜಿಯಲ್ಲಿ ಆದಾಗ ಬಿಜೆಪಿ ಪಕ್ಷ ಅಧಿಕಾರ ಇದ್ದಾಗ ಕಠಿಣ ಕ್ರಮ ತಗೊಂಡಿದ್ರೆ ಇದೇ ಕರ್ನಾಟಕದಲ್ಲಿ ಈ ಒಂದು ಸ್ಥಿತಿ ಬರ್ತಾರೆ ನಮ್ಗೆ. ಅವರು ಏನು ಕೆಲಸ ಮಾಡಿಲ್ಲ ಅಂತಾನೆ ಕಾಂಗ್ರೆಸ್ ಪಕ್ಷ ಎಲ್ಲರೂ ಓಟ್ ಹಾಕಿ, ಹಿಂದೂಗಳು ಹೆಚ್ಚಾಗಿ ಓಟ್ ಹಾಕಿ ಪಕ್ಷ ಅಧಿಕಾರ ಬಂತು. ಈ ಗ್ಯಾರಂಟಿ ದುಡ್ಡು ಕೊಡ್ತಾ ಇದಾರಲ್ಲ, ಅವ್ರ ಪಕ್ಷದ ಏನು ಕೊಡ್ತಾ ಇಲ್ಲ ನಮ್ಗೆ. ಹಿಂದೂಗಳ ದುಡ್ಡನ್ನ ಹಿಂದೂಗಳಿಗೆ ಕೊಡ್ತಾ ಇದಾರೆ ಅಷ್ಟೇ, ನಮ್ ದುಡ್ಡು ಅದು.
ಅಲ್ಲ, ಎಲ್ಲರೂ ಕೊಡ್ತಾ ಇದಾರೆ, ನಮ್ ದುಡ್ಡು ತಾನೇ ಕೊಡ್ತಾ ಇರೋದು ಅವರು. ಅವರು ಕಾಂಗ್ರೆಸ್ ಪಕ್ಷದಿಂದ, ಸಿದ್ದರಾಮಯ್ಯ ಮನೆಯಿಂದ, ಅದು ಡಿ ಕೆ ಶಿವಕುಮಾರ್ ಅವ್ರ ಆಸ್ತಿಯಿಂದ ಕೊಡ್ತಾ ಇಲ್ವಲ್ಲ. ಹಿಂದೂಗಳ ದುಡ್ಡು ಹಿಂದೂಗಳು ವಾಪಸ್ ಕೊಡ್ತಾ ಇದಾರೆ ಅಷ್ಟೇ ಅವರು. ಅರ್ಥ ಆಯ್ತಾ? ಅದಕ್ಕೆ ಯಾರು ತೊಂದರೆ ಕೊಡಬಾರ್ದು. ಇನ್ನು ಮುಂದೆ ಏನಾದ್ರು ಇದೇ ತರ ಕಡೆ ನಡೆದ್ರೆ ಮುಂದಕ್ಕೆ ಏನಾಗುತ್ತೆ ಅಂತ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಇನ್ನು ಮುಂದೆ ಶೋಭಾಯಾತ್ರೆಗಳು ಚೆನ್ನಾಗಿ ನಡೆಯುತ್ತೆ, ನಡಿಬೇಕು. ಇದಕ್ಕೆ ಯಾರ ತೊಂದರೆ ಕೊಟ್ರೆ ನಾಡೆ ದ್ರೋಹಿಗಳು, ದೇಶ ದ್ರೋಹಿಗಳು, ಅವ್ರಿಗೆ ತಕ್ಕ ಪಾಠ ಕಲಿಸ್ತೀವಿ ನಾವು. ಇನ್ನು ನಾವು ಜಾತಿ ಹುಚ್ಚು ಬಿಡ್ತಾ ಇಲ್ಲ ಕರ್ನಾಟಕದಲ್ಲಿ. ಜಾತಿ ಹುಚ್ಚು ಬಿಡೋ ಗಂಟೆ ನಾವು ಕರ್ನಾಟಕದಲ್ಲಿ ಹಿಂದೂಗಳು ಒಂದಾಗೈತಲ್ಲ. ಹಿಂದೂಗಳು ಒಟ್-, ಒಗ್ಗಟ್ಟಾಗಿ ನಿಂತ್ರೆ ಯಾವುದೇ ಸರ್ಕಾರ ಕೂಡ ಇರೋದಿಲ್ಲ. ಯಾವುದೇ ಸರ್ಕಾರ ಅಧಿಕಾರ ಬರಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ, ಜೆ ಡಿ ಎಸ್ ಪಕ್ಷ, ಅತಿ ಹೆಚ್ಚು ಹಿಂದೂ ಓಟ್ ಎಲ್ಲಿ ಬೀಳುತ್ತೆ ಆ ಪಕ್ಷ ಅಧಿಕಾರ ಬಂದೇ ಬರುತ್ತೆ. ಆದ್ರೆ ಇವ್ರು ಯಾರು ಹಿಂದೂ ಪಕ್ಷ, ಹಿಂದೂಗಳಿಗೆ, ಹಿಂದೂ ಧರ್ಮಕ್ಕೆ ಕೆಲಸ ಮಾಡ್ತಾ ಇಲ್ಲ. ಇದು ನಮ್ಗೆ ತುಂಬಾ ನೋವು ತಂದಿದೆ. ಇನ್ನು ಮುಂದೆ ನಾವು ಯಾವುದೇ ಸರ್ಕಾರ ಬಂದ್ರು ಕೂಡ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ನಾವು ಏನ್ ಹೇಳ್ತೀವೋ ಅದನ್ನು ಶಾಸನ ಮಾಡಬೇಕು, ಇದು ಬೇಕಂದ್ರೆ ಮಾಡಬೇಕು ಅಂತ ಸರ್ಕಾರ, ಅಂತ ಒಂದು ಅಧಿಕಾರಿಗಳು ಬರಬೇಕು ಅಂದ್ರೆ ನಾವು ಅಂಥವ್ರು ಆಯ್ಕೆ ಮಾಡ್ಬೇಕು. ನಾವು ದುಡ್ಡುಗಾಗಿ ಆಯ್ಕೆ ಮಾಡಬಾರ್ದು. ನಾವು ಏನೇ ಒಂದು ಕೇಳಿದ್ರು ನಾವು ಇದು ಮಾಡ್ತೀರಾ ಅಂದ್ರೆ ನಿಮ್ಗೆ ಓಟ್ ಹಾಕ್ತೀವಿ. ಯಾವುದೇ ಎಮ್ ಎಲ್ ಎ ಬರಲಿ, ಎಂ ಪಿ ಬರಲಿ, ಮಿನಿಸ್ಟರ್ ಆಗಿ ಬರಲಿ, ಯಾರೇ ಬರಲಿ, ಯಾವನೇ ಬರಲಿ, ಮನೆ ಮುಂದೆ ನೀವು ಇದನ್ನ ಮಾಡ್ತೀರಾ ನಿಮ್ಗೆ ಓಟ್ ಹಾಕ್ತೀವಿ, ಪಕ್ಷ ಅಧಿಕಾರ ಬರುತ್ತೆ, ನಮ್ಮ ಹಿಂದೂ ಪರ ನೀವು ಇದ್ರೆ ಮಾಡ್ತೀವಿ ನಾವು, ಇಲ್ಲಾಂದ್ರೆ ಮಾಡೋದಿಲ್ಲ ಅಂತೆಲ್ಲ ಒಗ್ಗಟ್ಟಾಗಿ ನಿಂತಬೇಕು. ಆವಾಗ ಇದನ್ನು ನಿಲ್ಲುತ್ತೆ, ಇಲ್ಲಾಂದ್ರೆ ನಿಲ್ಲಲ್ಲ. ಶೋಭೆಯಾತ್ರೆಗಳು ಇನ್ನೂ ಹೆಚ್ಚಾಗಿ ನಡಿಬೇಕು. ಸರ್ಕಾರ ನಿರ್ಬಂಧನೆ ಕೊಡಬಾರ್ದು, ಕೊಟ್ಟಿದ್ರೆ ತಪ್ಪಾಗುತ್ತೆ. ಮತ್ತೆ ಗೃಹ ಮಂತ್ರಿಗಳು ರಾಜೀನಾಮೆ ಪತ್ರ ಕೊಡಲೇಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಏನೇ ಒಂದು ಅಹಿತರ ಘಟನೆ ನಡೆದ್ರೆ ಗೃಹ ಮಂತ್ರಿ ನೇರ ಕಾರಣ ಆಗ್ತಾರೆ, ಅವರು ರಾಜೀನಾಮೆ ಪತ್ರ ಕೊಡಲೇಬೇಕಾಗುತ್ತೆ. ಆ ಒಂದು ಸ್ಥಾನಿಕ ಸೂಕ್ತ ಅಲ್ಲ. ಇದೊಂದು ಮಾತೇಳಿ ಮುಗಿಸ್ತೀನಿ. ಜೈ ಶ್ರೀರಾಮ್.
ವಿರುದ್ಧವಾಗಿ ಹೇಳ್ತಾ ಇರ್ತಾರೆ, ಯಾರಿಗೂ ಪಾಪ ಕೇಳಿಸೋದು ಇಲ್ಲ, ಅರ್ಥನೂ ಆಗಲ್ಲ, ಅವ್ರ ಭಾಷೆಯಲ್ಲಿ ಅವ್ರು ಹೇಳ್ತಾರೆ. ಆದರೆ ಹಿಂದೂಗಳು ಮಾತ್ರ ಏನಾದರೂ ಒಂದು ಫ್ಲಾಗ್ ಇಟ್ಕೊಂಡು ಏನಾದರೂ ಭಾರತ್ ಮಾತಾ ಕಿ ಜೈ ಅಂದರೆ ಇಮ್ಮಿಡಿಯೇಟ್ ಪೊಲೀಸ್ನವರು ಬಂದ್ಬಿಡ್ತಾರೆ, ಅವ್ರ ಮೇಲೆ ಕೇಸು ಹಾಕ್ಬಿಡ್ತಾರೆ. ಈ ರೀತಿಯಾದ ಪರಿಸ್ಥಿತಿ ನಮಗೆ ಬರ್ತಾ ಇದೆ. ಮೊನ್ನೆ ಮದ್ದೂರಲ್ಲಿ ಪಾಪ ಹೆಣ್ಣು ಮಗಳು ಅವಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾಳೆ. ಇದು ಎಂಥ ಅನ್ಯಾಯ ಅಲ್ವಾ? ಹೆಣ್ಣು ಮಕ್ಕಳನ್ನ ನಾವು ದೇವರು ಅಂತ ಇವೆ ಅಲ್ವಾ? ಯತ್ರ ನಾರಿ ಅಂತ ಪೂಜ್ಯಸ್ತೆ ರಮಂತೆ ತತ್ರ ದೇವತ ಅಂತೀವಿ. ಆದರೆ ಆ ಒಂದು ಹುಡುಗಿ ಮೇಲೆ ಯಾವ ರೀತಿ ಲಾಠಿ ಚಾರ್ಜ್ ಮಾಡಿದ್ದಾರೆ, ಅವಳು ಪಾಪ ಹುಡುಕ್ ಹೇಳ್ತಾ ಇದ್ದಾಳೆ ನೋವಾಗ್ತಾ ಇದೆ ಅಂತ, ಆದ್ರೂ ಬಿಡ್ತಾ ಇಲ್ಲ, ಅಟ್ಟಿಸ್ಕೊಂಡಾಗ ಅಟ್ಟಿಸ್ಕೊಂಡೋಗಿ ಹೊಡಿತಾ ಇದ್ದಾರೆ. ಇದು ಯಾವ ರೀತಿ ಆಗುತ್ತೆ? ಹೆಣ್ಮಕ್ಳಿಗೂ ಅಷ್ಟು ರಕ್ಷಣೆ ಇಲ್ವಾ ನಮಗೆ? ನಮ್ಮ ದೇವರನ್ನ ಪೂಜೆ ಮಾಡೋಷ್ಟು ಸ್ವತಂತ್ರವೂ ಇಲ್ವಾ ನಮಗೆ? ನಮ್ಮ ದೇವರಿಗೋಸ್ಕರ ನಾವು ಕೂಗಬೇಕು, ನಾವು ಪೂಜೆ ಮಾಡಬೇಕು, ರೋಡಲ್ಲೆಲ್ಲ ಮೆರವಣಿಗೆ, ಇದು ಯಾವುದು ನಾವು ಮಾಡಲೇಬಾರ್ದಾ? ಮೊಹರಂಗಂದ್ರೆ ಅವರು ಏನು ಎಲ್ಲ ರೀತಿಯ ಬ್ಯಾಂಡು ಭಜಂತ್ರಿ ಇಟ್ಕೊಂಡು ಎಲ್ಲ ಕಡೆ ಹೋಗಿ ಉರುಸ್ ಮಾಡಿ ಎಲ್ಲ ಮಾಡಬಹುದು, ಆದರೆ ನಮ್ಮ ಮೆರವಣಿಗೆ ಮಾಡಬಾರ್ದು. ಇದು ಯಾವ ರೀತಿಯ ನ್ಯಾಯ? ಇದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ನಾವೆಲ್ಲರೂ ಎಷ್ಟೇ ಇದಾಗಿದ್ರೂ ನಮ್ಮ ನಮ್ಮ ಸ್ವಂತವಾಗಿಯೂ ನಾವು ಇದಕ್ಕೋಸ್ಕರ ನಾವು ಮಾಡಬೇಕು. ನಮ್ಮ ಮನೆಗಳಲ್ಲಿ ಇದ್ರ ಬಗ್ಗೆ ಜಾಗೃತಿ ಮಾಡಬೇಕು. ನೋಡಿ, ಹಿಂದೂಗಳಿಗೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಅವ್ರಿಗೆ.
ಮಾತಾಡುವಂಥ ಸಾಕಷ್ಟು ಮಹನೀಯರಿದ್ದಾರೆ. ಯಾಕೆಂದರೆ ನಾವು ಒಬ್ಬನೇ ಮಾತಾಡಿದ್ರೆ ಪ್ರಯೋಜನ ಆಗಲ್ಲ, ಯಾಕೆಂದರೆ ಅಜೀರ್ಣ ಆಗಿಬಿಡುತ್ತೆ ಯಾವುದೇ ಆಗಿರಲಿ. ಅದಕ್ಕೆ ಫಂಕ್ಷನ್ಗಳಲ್ಲಿ ನಿಮಗೆಲ್ಲ ಪಲ್ಯ ಕೋಸಂಬರಿ ಸ್ವಲ್ಪ ಸ್ವಲ್ಪನೇ ಇಟ್ಟಿರ್ತಾರೆ. ಅದು ಯಾರೇ ನಾವು ಮಾತಾಡಬೇಕು ಸ್ವಲ್ಪ ಸ್ವಲ್ಪನೇ ಇಟ್ಟಿರಬೇಕು. ಅದರಿಂದ ನೀವೆಲ್ಲರಿಗೂ ಭಕ್ಷ್ಯವನ್ನು ಬೋಡಿಸ್ತಾ ಬಡಿಸ್ತಾ ಇದ್ದೀವಿ. ಇವತ್ತು ಸನಾತನ ಧರ್ಮದ ಭಕ್ಷ್ಯ ರಾಜಭೋಜನ ಕೇಳಿ, ಬ್ರಾಹ್ಮಣ ಭೋಜನ ಅನ್ಕೊಳ್ಳಿ. ಹಾಗೆ ಖಂಡಿತ ನಿಮ್ಮೆಲ್ಲರಿಗೂ ಸನಾತನ ಧರ್ಮದ ಭೋಜನವನ್ನು ಇವತ್ತು ಬಡಿಸ್ತಾ ಇದ್ದೀವಿ. ಹರಿಹಿ ಓಂ ತತ್ಸತ್, ಶುಭಮಸ್ತು.
ಈಗ ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ತಿನ ಉಪಾಧ್ಯಕ್ಷರಾದ.